Akashvani.
manochinthana ಮಾನಸಿಕ ಆರೋಗ್ಯದ ಅರಿವಿನ ಪ್ರಾಯೋಜಿತ ಕಾರ್ಯಕ್ರಮ ಸರಣಿ. ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ.
ಆತ್ಮಹತ್ಯೆ ಒಂದು ಸಾಮಾಜಿಕ ಪಿಡುಗು.
ಭಾರತದಲ್ಲಿ ಪ್ರತಿ ವರ್ಷ ಒಂದು ಲಕ್ಷಕ್ಕೂ ಹೆಚ್ಚು ಜನರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ.
ಆತ್ಮಹತ್ಯೆ ಕುರಿತು ಇರುವ ಕಳಂಕ, ತಾರತಮ್ಯವನ್ನು ದೂರ ಮಾಡಿ.
ಕುಟುಂಬದಲ್ಲಿ ನಿರಾಸಕ್ತಿ, ನಡವಳಿಕೆಯಲ್ಲಿ ಬದಲಾವಣೆ, ಜೀವನದಲ್ಲಿ ನಿರಾಸೆ, ಹೆಚ್ಚಾದ ದುಶ್ಚಟಗಳು, ಹಸಿವು, ನಿದ್ರೆಯ ತೊಂದರೆ, ಸಾವಿನ ಬಗ್ಗೆ ಮಾತನಾಡುವುದು ಇವು ಆತ್ಮಹತ್ಯೆ ಮನೋಭಾವದ ಎಚ್ಚರಿಕೆಯ ಲಕ್ಷಣಗಳು.
ಆರಂಭದಲ್ಲೇ ಈ ಲಕ್ಷಣಗಳನ್ನು ಗುರುತಿಸಿ ಚಿಕಿತ್ಸೆ ನೀಡಿದಲ್ಲಿ ಆತ್ಮಹತ್ಯೆ ತಡೆಗಟ್ಟಬಹುದು.
ಹೆಚ್ಚಿನ ಮಾಹಿತಿಗೆ ಟೆಲಿಮನಸ್ ಒನ್ ಡಬಲ್ ಫೋರ್ one ಸಿಕ್ಸ್ಗೆ ಕರೆ ಮಾಡಿ.
ಸಾರ್ವಜನಿಕ ಹಿತಾಸಕ್ತಿಗಾಗಿ ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರದ ಪ್ರಕಟಣೆ.
manochinthana ಮನಸ್ಸಿನ ಮಂಥನ.
ಶ್ರೋತೃಗಳೇ ನಮಸ್ಕಾರ. manochinthana ಸರಣಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ರಾಜೇಂದ್ರ ಕೆಎಂ, ಸಹಾಯಕ ಪ್ರಾಧ್ಯಾಪಕರು, ಮಕ್ಕಳ ಮತ್ತು ಹದಿಹರೆಯದ ಮನೋವಿಜ್ಞಾನ ವಿಭಾಗ, ನಿಮ್ಹಾನ್ಸ್. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್, ಧನ್ಯವಾದಗಳು.
ಸ್ವಲೀನತೆ ಅಂದ್ರೆ autism, ಹಾಗೇನೆ autism spectrum disorder.
Autism spectrum ಒಳಗಡೆ autism ಬರುತ್ತೆ. ಸೊ autism ಸ್ಪೆಕ್ಟ್ರಮ್ ಡಿಸಾರ್ಡರ್ ಅಲ್ಲಿ ಬೇರೆ ಬೇರೆ ರೀತಿಯಾದ ಬೆಳವಣಿಗೆ ಪರಿಸ್ಥಿತಿಗಳು, ಅಂದ್ರೆ ಈ ಸ್ಪೆಕ್ಟ್ರಮ್ ಅಲ್ಲಿ ಸ್ವಲ್ಪ ಉದಾಹರಣೆಗೆ ಹೈ ಫಂಕ್ಷನಿಂಗ್ autism ಅಂತ ಹೇಳ್ತೀವಿ. ಅಂದ್ರೆ ಅವರಿಗೆ ಸ್ವಲ್ಪ ಶಕ್ತಿಗಳು ಜಾಸ್ತಿ ಇರುತ್ತೆ, ಮಾತಾಡೋ ಶಕ್ತಿ ಆಗಲಿ ಬುದ್ಧಿಶಕ್ತಿ ಆಗಲಿ. ಅದೇ ತರ ಆಸ್ಪರ್ಜರ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಅಂದ್ರೆ ಅವರನ್ನ ನಾವು autism ಇದೆ ಅಂತ ಗೊತ್ತೇ ಆಗೋದಿಲ್ಲ, ನಾರ್ಮಲ್ ಆಗಿ ಇರ್ತಾರೆ. ಬೇಸಿಕಲಿ ಅವರು ಸ್ವಲ್ಪ ಸೋಷಿಯಲ್ ಇಂಟ್ರಾಕ್ಷನ್ ತೊಂದರೆಗಳಿರುತ್ತೆ, ಮತ್ತೆ ಅವರು ಸ್ಪೆಸಿಫಿಕ್ ಏರಿಯಾದಲ್ಲಿ ಜಾಸ್ತಿ ಇಂಟ್ರೆಸ್ಟ್ ಇಟ್ಕೊಂಡು ಅದನ್ನ ಕಲಿತಾ ಇರ್ತಾರೆ. ಸೊ autism ಸ್ಪೆಕ್ಟ್ರಮ್ ಅಂದ್ರೆ ಈ ಒಂದು autism ಲಕ್ಷಣಗಳು ಸ್ವಲ್ಪದಿಂದ ಜಾಸ್ತಿ ಇರೋ ಎಲ್ಲಾ ಕಂಡೀಷನ್ಗಳಿಗೂ ಬರುತ್ತೆ. ಅದೇ autism ಅಂತ ಹೇಳಿದ್ರೆ ಅವರಲ್ಲಿ ಸ್ವಲ್ಪ ಈ ಒಂದು ಪರಿಸ್ಥಿತಿ ನ್ಯೂನತೆಗಳು ಜಾಸ್ತಿ ಇದೆ, ಎರಡು ಲಕ್ಷಣಗಳು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬಹುದು.
ಈ autism ಹೇಗೆ ಯಾವಾಗ ಗೊತ್ತಾಗತ್ತೆ? ಪೋಷಕರು ಅಥವಾ ಪಾಲಕರು ಯಾವುದನ್ನ ಗಮನಿಸಿದ್ರೆ ತಮ್ಮ ಮಕ್ಕಳು autism ಇದೆ ಅನ್ನೋದನ್ನ ತಿಳ್ಕೋಬಹುದು ಡಾಕ್ಟ್ರೆ?
ಉದಾಹರಣೆಗೆ ಮಾತು ಸ್ವಲ್ಪ ನಿಧಾನ ಬರೋದು ಸಹಜ ಗಂಡು ಮಕ್ಕಳಲ್ಲಿ ಅಂತ, ಕ್ರಮೇಣ ಅವರನ್ನ ಕಲ್ತ್ಕೋತಾರೆ ಅನ್ನೋದ್ರಿಂದ ಅವರು ನಿಧಾನಕ್ಕೆ ಅದನ್ನ ಯಾವುದೇ ರೀತಿಯಾದ ತಪಾಸಣೆಗೆ ಅಥವಾ ಚೆಕ್ ಮಾಡ್ಲಿಕ್ಕೆ ಕರ್ಕೊಂಡು ಹೋಗೋದಿಲ್ಲ. ಅದೇ ಈ autism ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಭಾಷೆ ಹಿಂದೆ ಉಳಿದಿರಬಹುದು. ಉದಾಹರಣೆಗೆ ಮಗು ಬೆಳವಣಿಗೆಯಲ್ಲಿ ಆಗೋದು ಸಾಮಾಜಿಕ ಬೆಳವಣಿಗೆಯಿಂದ ನಾವೆಲ್ಲನೂ ಕಲಿಯೋದು. ಅಂದ್ರೆ ನಾವೇನ್ ನೋಡ್ತೀವಿ ಅದನ್ನ ನಾವು ಇಮಿಟೇಟ್ ಮಾಡ್ಲಿಕ್ಕೆ ಕಲಿತೀವಿ ಅಂತ ಹೇಳಿದ್ರೆ ಅದನ್ನ ಅನುಕರಿಸ್ಲಿಕ್ಕೆ ಕಲಿತೀವಿ.
ಹೌದು.
ಜೊತೆಗೆ ನಮ್ಮ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಕಲಿತೀವಿ, ಮತ್ತೆ ಇಮ್ಯಾಜಿನೇಷನ್ ಅನ್ನೋ ಶಕ್ತಿನೂ ಬರುತ್ತೆ. ಅಥವಾ ಅವ್ರಿಗೆ ಏನ್ ಬೇಕು ಅಂತ ಅವರು ಬಂದು ಹೇಳದೇ ಇರೋ ಒಂದು ಪರಿಸ್ಥಿತಿಯಲ್ಲಿ autism ಲಕ್ಷಣ ಇದೆ ಅನ್ನೋ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ಪೋಷಕರಲ್ಲಿ, ತಂದೆ ತಾಯಿಗಳಲ್ಲಿ ಇದ್ರ ಒಪ್ಪಿಗೆ ಬರೋದೇ ಬಹಳ ಕಷ್ಟ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಇದು ನಾರ್ಮಲ್ಲು, ಇನ್ ಮುಂದೆ ಇಂಪ್ರೂವ್ ಆಗುತ್ತೆ ಅನ್ನೋದು ಆಗುತ್ತೆ. ಇನ್ನೊಂದಷ್ಟರಲ್ಲಿ ಭಯ ಇರುತ್ತೆ, ಅಲ್ಲಿ ಹೋದ್ರೆ ಏನ್ ಹೇಳ್ತಾರೋ ಅನ್ನೋದ್ರಿಂದನೂ ಅವರು ಡಾಕ್ಟರ್ ಹತ್ರ ಹೋಗ್ಲಿಕ್ಕೆ ಹಿಂಜರಿತಾರೆ. ಸೊ ನಾನು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಈ ಲಕ್ಷಣಗಳು ಒಂದು ವರ್ಷದಿಂದ ಮೂರು ವರ್ಷದವರೆಗೆ ನಾವು ಗುರುತಿಸಬಹುದು. ಅವ್ರಿಗೆ ಇನ್ನೊಬ್ಬರಲ್ಲಿ ಆಸಕ್ತಿ ಕಮ್ಮಿ ಇದೆ, ಅವರ ಒಂದು ಅವಶ್ಯಕತೆಗಳನ್ನ ಅವರು ಹೇಳಲಿಕ್ಕೆ ಆಗ್ತಾ ಇಲ್ಲ, ಅವ್ರ ಇಮ್ಯಾಜಿನೇಷನ್ ಶಕ್ತಿ ಕಮ್ಮಿ ಇದೆ, ಅವ್ರ ಅನುಕರಣೆ ಮಾಡ್ತಾ ಇಲ್ಲ. ಸೊ ಮುಖ್ಯವಾಗಿ ಎರಡು, ಸಾಮಾಜಿಕ ಆಸಕ್ತಿ ಮತ್ತೆ ಸಂವಹನ. ಎರಡನೇದು ಅವರಲ್ಲೇ ಅವರಾದ ರಿಪೀಟೆಡ್ ಆಕ್ಟಿವಿಟಿಗಳು ಮಾಡೋದು, ಒಂದೇ ತರದ ಆಟನ ಜಾಸ್ತಿ ಆಡೋದು, ಒಂದೇ ತರ ಮೂಮೆಂಟ್ಗಳನ್ನ ಮಾಡೋದು. ಇವೆರಡು ಇದ್ರೆ autism ಲಕ್ಷಣಗಳು ಅಂತ ಹೇಳ್ಬೋದು. ಅದು ಏನೇ ಕಂಡು ಬಂದ್ರು ಇಮಿಡಿಯೇಟ್ ಆಗಿ ಡಾಕ್ಟರ್ಗೆ ತೋರಿಸಿದಾಗ ಅವರು ಈ ಲಕ್ಷಣಗಳನ್ನೆಲ್ಲ ಗುರುತಿಸಿ ಅವ್ರಿಗೆ ಎಷ್ಟು ಶಕ್ತಿ ಇದೆ, ಹೇಗೆ ಟ್ರೈನಿಂಗ್ ಮಾಡ್ಬೋದು ಅಂತ ಹೇಳ್ಕೊಡ್ತಾರೆ.
ತಂದೆ ತಾಯಿಗೆ ಈಗ autism ಇದೆ ಮಗುಗೆ ಅಂತ ಗೊತ್ತಾಗುತ್ತೆ, ಇದು ಅವ್ರಿಗೆ ಮಾನಸಿಕ ಒತ್ತಡವನ್ನ ತರುತ್ತೆ ಅಂತನೂ ಕೂಡ ನೀವು ಹೇಳಿದ್ರಿ ಇವಾಗ. ಯಾಕೆಂದ್ರೆ ಅವ್ರು ಒಪ್ಕೊಳ್ಳೋಕೆ ತಯಾರಿ ಇರಲ್ಲ ಅವ್ರಿಗೆ. ಯಾಕೆಂದ್ರೆ ಸಮಾಜದಲ್ಲಿ ಏನಂತಾರೋ, ಅಕ್ಕಪಕ್ಕದವ್ರು ಏನಂತಾರೋ, ನನ್ನ ಮಗುಗೆ ಈ ತರ ಲಕ್ಷಣಗಳಿದೆ ಅಂತ ಅಂದ್ರೆ ಅಂತ ಅವ್ರಿಗೆ ಭಯ ಇದ್ದೇ ಇರತ್ತೆ. ಎಲ್ಲೋ ಒಂದು ಕಡೆ autism ಅಂತ ಗುರುತಿಸೋದಕ್ಕಿಂತ ಬುದ್ಧಿಮಾಂದ್ಯತೆ ಇದೆ, ನನ್ನ ಮಗುನ ಬುದ್ಧಿಮಾಂದ್ಯರು ಅಂತ ಅಂದ್ಬಿಡ್ತಾರೇನೋ ಅನ್ನೋ ಅಂಜಿಕೆ ಇದ್ದೇ ಇರುತ್ತೆ. ಹಾಗಾಗಿ ಅವ್ರಿಗೆ ಒತ್ತಡಗಳು ಜಾಸ್ತಿನೇ ಇರುತ್ತೆ. ನೀವು ಹೇಳ್ದಾಗೆ ಅವ್ರಿಗೆ ಡಿಸೈಡ್ ಮಾಡಕ್ಕಾಗಲ್ಲ, ವೈದ್ಯರ ಹತ್ರ ಅವರು ಹೋಗೋದಿಲ್ಲ. ಅಂತ ಮಕ್ಕಳು ಬೆಳವಣಿಗೆಯಲ್ಲಿ ಈ ತರ ಕುಂಠಿತವನ್ನ ನಾವು ನೋಡ್ಬಿಡ್ತೀವಿ. ಯಾಕೆಂತಂದ್ರೆ ಅವರು ಹೋಗೋದೇ ಇಲ್ಲ, ಹಾಗಾಗಿ ಟ್ರೀಟ್ಮೆಂಟ್ ಅವ್ರಿಗೆ ಸಿಗೋದೇ ಇಲ್ಲ. ಇಂಥ ಪೋಷಕರು ಸಾಮಾನ್ಯವಾಗಿ ಇನ್ನು ಏನೆಲ್ಲ ತಪ್ಪು ಕಲ್ಪನೆಗಳನ್ನ ಇಟ್ಕೊಂಡಿರ್ತಾರೆ ಡಾಕ್ಟರ್?
ಮುಖ್ಯವಾಗಿ ಏನೇ ಒಂದು ಕಷ್ಟ ಮಕ್ಕಳಲ್ಲಿ ಬಂದಾಗ ನಾವು ನಮ್ಗೆ ಎಷ್ಟು ತಿಳುವಳಿಕೆ ಇರುತ್ತೆ ಅದರಲ್ಲಿ ಕಾರಣಗಳನ್ನ ಹುಡುಕ್ತೀವಿ. ಉದಾಹರಣೆಗೆ ತಾಯಿ ಆದವ್ರು ಯೋಚನೆ ಮಾಡ್ಬೋದು, ನಾನು ಪ್ರೆಗ್ನೆಂಟ್ ಆಗಿದ್ದಾಗ ಸ್ವಲ್ಪ ಅದೇನೋ ತಿಂದೆ ಅಥವಾ ಒತ್ತಡ ಜಾಸ್ತಿ ಇತ್ತು ಅದರಿಂದ ಹಿಂಗಾಗಿದೆ ಅಂತ. ತಂದೆ ಆದವ್ರು ಹೇಳ್ಬೋದು, ಯೋಚನೆ ಮಾಡ್ಬೋದು, ಮೋಸ್ಟ್ಲಿ ಅವ್ರ ತಾಯಿ ಸರಿಯಾಗಿ ನೋಡ್ಕೊಂಡಿಲ್ಲ ಅದರಿಂದ ಮಗು ಹಿಂಗಾಗಿದೆ ಅಂತ. ಇನ್ನೊಂದು ಪರಿಕಲ್ಪನೆ ಏನಂತ ಹೇಳಿದ್ರೆ, ಟಿವಿ ಜಾಸ್ತಿ, ಮೊಬೈಲ್ ಜಾಸ್ತಿ ನೋಡ್ತಿದ್ರು ಅದರಿಂದ ಹಿಂಗಾಗ್ಬಿಟ್ಟಿದೆ ಅಂತ. ಸೊ ಆತರ ಅವ್ರಿಗೆ ಎಷ್ಟು ಶಕ್ತಿ ಇದೆ ಆ ಒಂದು ಆಲೋಚನೆಯಲ್ಲಿ ಕಾರಣಗಳನ್ನ ಹುಡುಕ್ತಾ ಇರ್ತಾರೆ. ಸೊ ಇದಕ್ಕೆ ಕಾರಣ ವೈಜ್ಞಾನಿಕವಾಗಿ ಇನ್ನೂ ಕಂಡುಹಿಡಿಲಿಕ್ಕಾಗ್ಲಿಲ್ಲ. ಸೊ ಇದ್ರಲ್ಲಿ ಯಾರೂ ತಪ್ಪಿಲ್ಲ ಅಂತ ಹೇಳೋದೇ ನಾವು ಅವ್ರ ಜೊತೆ ಒಡನಾಡಿದಾಗ ಮೊದಲನೇ ಸ್ಟೆಪ್ ನಾವು ಮಾಡೋದು. ಅಂದ್ರೆ ಇದು ಈ ತರ ಪರಿಸ್ಥಿತಿ ಆಗ್ಲಿಕ್ಕೆ ತಂದೆ ಆಗ್ಲಿ ತಾಯಿ ಆಗ್ಲಿ ಯಾವುದೇ ರೀತಿಯಾದ ಕಾರಣ ಇಲ್ಲ. ನೀವು ಯಾವ ತರ ಪೋಷಣೆ ಮಾಡಿದ್ರಲ್ಲ ಅದರಲ್ಲೂ ಸಹ ಈ ತರ ಒಂದು ಪರಿಸ್ಥಿತಿ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಮನವರಿಕೆ ಮಾಡೋದೇ ಫಸ್ಟ್ ಸ್ಟೆಪ್. ಅದು ಮಾಡಿದಾಗ ನೆಕ್ಸ್ಟ್ ಸ್ಟೆಪ್ ನಾವು ಮುಂದಕ್ಕೆ ಹೋಗ್ಲಿಕ್ಕೆ ಸಾಧ್ಯ. ಆ ಎರಡನೇ ಸ್ಟೆಪ್ ನೀವು ಹೇಳ್ದಾಗೆ ಅವರ ಒಂದು ಭಾವನಾತ್ಮಕ ಕಷ್ಟ. ನಿಮಗೆ ಒಂದು ಮಗು ಇದೆ, ಅದರಲ್ಲಿ ಬಹಳ ಕಲ್ಪನೆ ಇರುತ್ತೆ ಮಗು ಹುಟ್ಟೋಕ್ ಮೊದಲು ಎಲ್ಲ. ಅದೇ ಆ ಮಗು ನಿಧಾನ ಕಲಿತಿದೆ ಅಂದ್ರೆ ಒಂದು ಕಷ್ಟ, ಅದು ಕಲೀಲಿಕ್ಕೆ ಸ್ವಲ್ಪ ಇನ್ನೂ ಜಾಸ್ತಿ ಕಷ್ಟ ಇದೆ ಅಂದ್ರೆ ಅದು ಬಹಳ ನೋವಿನ ಪರಿಸ್ಥಿತಿ. ಸೊ ತಂದೆ ತಾಯಿಗಳು ಇದನ್ನ ಅಕ್ಸೆಪ್ಟ್ ಮಾಡೋ ಪ್ರೋಸೆಸ್ ಎರಡನೇದು. ನಮ್ ತಪ್ಪಿಲ್ಲ, ಅಂತ ತಿಳ್ಕೊಳ್ಳೋದು ಮೊದಲನೇ ಸ್ಟೆಪ್ ಆದ್ರೆ, ಈ ಪರಿಸ್ಥಿತಿ ನಮಗೆ ಬಂದಿದೆ, ಇದಕ್ಕೆ ಯಾರೂ ಕಾರಣರಲ್ಲ ಅನ್ನೋದು ಎರಡನೇ ಸ್ಟೆಪ್.
ಈ ತರ ಅವರು ಈ ಪರಿಸ್ಥಿತಿಯಲ್ಲಿ ನಿಮ್ಮ ಹತ್ರ ಬಂದಾಗ ನೀವು ಅವರಿಗೆ ಯಾವ ರೀತಿಯಲ್ಲಿ ಸಲಹೆಗಳನ್ನ ಕೊಡ್ತೀರಾ?
ಅಕ್ಸೆಪ್ಟ್ ಮಾಡೋದು ಸುಲಭ ಅಲ್ಲ, ಟೈಮ್ ತಗೊಳುತ್ತೆ, ಬಟ್ ನೀವು ಕ್ರಮೇಣ ಮಾಡೋದು ಬಹಳ ಇಂಪಾರ್ಟೆಂಟ್ ಅಂತ. ಸೊ ಇವೆರಡು ಮಾಡಾದ್ಮೇಲೆ ಅವರ ಮಾನಸಿಕ ಆರೋಗ್ಯದ ಬಗ್ಗೆನೇ ಫಸ್ಟ್ ಚರ್ಚೆ ಮಾಡ್ತೀವಿ. ಅವ್ರು ಹೇಗೆ ಇದನ್ನ ಅಕ್ಸೆಪ್ಟ್ ಮಾಡ್ತಿದ್ದಾರೆ, ಹೇಗೆ ನಿಭಾಯಿಸ್ತಾ ಇದ್ದಾರೆ. ಯಾಕೆಂದ್ರೆ ಬೇರೆಯವ್ರ ಹತ್ರ ಹೇಳ್ಕೊಂಡಾಗ ಸ್ವಲ್ಪ ಮನಸ್ಸು ಹಗುರ ಆಗುತ್ತೆ. ಅವ್ರಿಗೆ ಯಾರು ಸಪೋರ್ಟ್ ಇದ್ದಾರೆ ಅವ್ರ ಹತ್ರ ದಯವಿಟ್ಟು ಇದನ್ನ ಹೇಳ್ಕೊಳ್ಳಿ. ಅದಕ್ಕಿಂತಲೂ ಮುಖ್ಯವಾಗಿ ನಾವು ಹೇಳೋದು, ಇಂಥ ಮಕ್ಕಳಿರೋ ತಂದೆ ತಾಯಿ ಹತ್ರನೂ ಮಾತಾಡಿ. ಯಾಕೆಂದ್ರೆ ಅವರು ಆ ಒಂದು ಜರ್ನಿಯಲ್ಲಿ ಮುಂದೆ ಹೋಗಿರ್ತಾರೆ, ಅವ್ರಿಗೆ ಅನುಭವಗಳು ಹೇಗೆ ನಿಭಾಯಿಸಿದ್ರು ಅನ್ನೋ ತಿಳುವಳಿಕೆನೂ ಇರುತ್ತೆ. ಅವ್ರ ಜೊತೆ ಮಾತಾಡಿದಾಗ ಈ ಒಂದು ಪ್ರಯಾಣದಲ್ಲಿ ಅಥವಾ ಈ ಒಂದು ಜರ್ನಿಯಲ್ಲಿ ನಾನು ಒಬ್ಬನೇ ಇಲ್ಲ ಅಂತ ಹೇಳೋದ್ರಲ್ಲೂ ಸಹ ಬಹಳ ರಿಲೀಫ್ ಸಿಗುತ್ತೆ. ಸೊ ಅದು ನಮ್ಮ ಒಂದು ಸಲಹೆ. ಆದ್ರೆ ಕೊನೆಯದಾಗಿ ಅವ್ರಿಗೆ ಅರ್ಥ ಮಾಡಿಸ್ತೀವಿ. ಆ ಮಗುನ ಎಲ್ಲ ಅಬ್ಸರ್ವ್ ಮಾಡಿ ಏನು ಮೌಲ್ಯಮಾಪನಗಳಿಂದ ಅದನ್ನ ಮಾಡಿಬಿಟ್ಟು ನೋಡಿ, ಈ ಮಗುಗೆ autism ಲಕ್ಷಣ ಇಷ್ಟು ಪ್ರಮಾಣದಲ್ಲಿದೆ, ಮಾತಿನ ಬೆಳವಣಿಗೆ ಇಷ್ಟು ಪ್ರಮಾಣದಲ್ಲಿದೆ, ಬುದ್ಧಿಶಕ್ತಿ ಇಷ್ಟು ಪ್ರಮಾಣದಲ್ಲಿದೆ. ಅದನ್ನ ನಾವು ಅವ್ರ ಹತ್ರ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿ ಅವರೇ ಅದನ್ನ ಹೇಳಿದಾಗ ಅವ್ರಿಗೆ ಅದು ತಿಳುವಳಿಕೆ ಬರುತ್ತೆ. ಆವಾಗ ಈ ಮಗುಗೆ ಎಷ್ಟು ಸಮಯ ಯಾರು ಯಾವ ತರ ನಾವು ಒಡನಾಡಬೇಕು, ಇದರಿಂದ ಅವ್ರಿಗೆ ಅವ್ರು ಏನ್ ಎಷ್ಟು ಕಲಿಬೇಕು ಅನ್ನೋದನ್ನ ನೀವು ಹೇಗೆ ಹೇಳ್ಕೊಡ್ಬೋದು, ಅದನ್ನ ನಾವು ಅವ್ರಿಗೆ ಹೇಳ್ಕೊಟ್ಟಾಗ ಅವರು ಅದನ್ನ ಕ್ರಮೇಣ ಆ ಮಗು ಜೊತೆ ಮಾಡ್ತಾ ಹೋದಾಗ ಅವರ ಒಂದು ಶಕ್ತಿ, ಅವ್ರಿಗೆ ಏನ್ ಶಕ್ತಿ ಇದೆ ಅದರಲ್ಲಿ ಅವ್ರನ್ನ ಕಲಿಯೋದಕ್ಕೆ ಅವ್ರಿಗೆ ನಾವು ಸಹಾಯ ಮಾಡೋಕ್ಕಾಗುತ್ತೆ.
ಡಾಕ್ಟ್ರೆ, ಇಂಥ ಪರಿಸ್ಥಿತಿಯಲ್ಲಿ ಮಕ್ಕಳಿಗೂ ಒತ್ತಡ ಆಗುವ ಸಾಧ್ಯತೆಗಳಿದೆಯಾ ಮಾನಸಿಕವಾಗಿ?
ಒತ್ತಡ ಅಂದ್ರೆ ಏನು ಅನ್ನೋದು ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕಾಗತ್ತೆ. ನನಗೊಂದು ಶಕ್ತಿ ಇದೆ, ಅದನ್ನ ಮೀರಿ ನನ್ಗೆ ಯಾರು ಕೇಳಿದ್ರೆ ಅದು ಒತ್ತಡ ಆಗೇ ಆಗುತ್ತೆ. ಉದಾಹರಣೆಗೆ ಒಂದು ಬಾಟ್ಲ್ ಇದೆ, ಅದರಲ್ಲಿ ನೀರಿದೆ, ಆ ನೀರ್ ಎಷ್ಟಾಗುತ್ತೆ ಅಷ್ಟು, ಅದ್ರ ಮೇಲೆ ಹಾಕಿದ್ರೆ ಹೊರಗಡೆ ಬೀಳುತ್ತೆ. ಅದೇ ತರ ಶಕ್ತಿ. ಯೂಶುವಲಿ ಏನಾಗುತ್ತೆ, ಈ ಮೂರು ಪ್ರಕ್ರಿಯೆಗಳು ನಾನು ಹೇಳೋದನ್ನ ಪೇರೆಂಟ್ಸ್ ಅರ್ಥ ಮಾಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಬುದ್ಧಿಶಕ್ತಿ ಎಷ್ಟಿದೆ, ಮಾತಾಡೋ ಶಕ್ತಿ ಎಷ್ಟಿದೆ, autism ಲಕ್ಷಣ ಎಷ್ಟಿದೆ, ಇವು ಮೂರರ ಮೇಲೆ ನಾವು ನೆಕ್ಸ್ಟ್ ಏನ್ ಪ್ಲಾನ್ ಅನ್ನೋದನ್ನ ಮಾಡಬಹುದು, ಅವ್ರಿಗೆ ಏನ್ ಕಲಿಸ್ಬೇಕು ಅನ್ನೋದನ್ನು ಮಾಡಬಹುದು. ಎಷ್ಟೊಂದು ಪೇರೆಂಟ್ಸ್ಗಳಿಗೆ ಭಯ ಏನ್ತ್ರ ಬಗ್ಗೆ, ಫ್ಯೂಚರ್ ಬಗ್ಗೆ ಏನಾಗುತ್ತೆ ಅಂತ. ಅದರಿಂದ ಏನ್ ಮಾಡ್ತಾರೆ, ನಾವು ಏನು ನಾಲ್ಕು ಗಂಟೆ ಟ್ರೈನಿಂಗ್ ಕೊಡಬೇಕು ಅದನ್ನ ಎಂಟು ಗಂಟೆ ಮಾಡ್ಸಕ್ ಟ್ರೈ ಮಾಡ್ತಾರೆ. ಸೊ ಶಕ್ತಿ ಮಗುಗಿರೋದು ನಾಲ್ಕು ಗಂಟೆ ಅಷ್ಟು ಆಟ ಆಡೋದು, ಆ ಮಗುಗಿರೋ ಶಕ್ತಿ ಒಂದು ಮೂರು ವರ್ಷದ ಕಲಿಯೋದು, ನಾವು ಆರು ವರ್ಷದ ಕಲಿಸ್ತಾ ಇದೀವಿ, ಎಂಟು ಗಂಟೆ ಕಲಿಸ್ತಾ ಇದೀವಿ ಅಂದ್ರೆ ಮಗು ಅದನ್ನ ಕಲಿಯಲ್ಲ. ಸೊ ಆವಾಗ ನಡವಳಿಕೆ ತೊಂದರೆಗಳು, ಭಾವನೆಗಳ ತೊಂದರೆಗಳು ಬರ್ತಾ ಇದೆ ಅಂತ ನಮ್ಮ ಹತ್ರ ಬರ್ತಾರೆ. ಆವಾಗ ಆ ಮಗುಗೆ ಆ ಶಕ್ತಿ ಎಷ್ಟಿದೆ ಅದ್ರ ಪ್ರಕಾರ ಟ್ರೈನಿಂಗ್ ಮಾಡಿ ಅಂದಾಗ ಆ ಮಗು ಒತ್ತಡ ಕಮ್ಮಿ ಆಗುತ್ತೆ, ಅವ್ರ ಕಲಿಕೆ ಸ್ವಲ್ಪ ಮೇಲಾಗುತ್ತೆ.
ನೀವು ಹೇಳ್ದಾಗೆ ಹೆಚ್ಚು ಒತ್ತಡವನ್ನ ಮಕ್ಕಳ ಮೇಲೆ ಹೇರಿದಾಗ ಇನ್ನಷ್ಟು ಕುಗ್ಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ನಾನು ಅದನ್ನ ಹೆಂಗೆ ಹೇಳ್ಬೋದು ಅಂತ ಹೇಳಿದ್ರೆ, ಆ ತಂದೆ ತಾಯಿಗಳಿಗೆ ಭಯ ಆತಂಕದಿಂದ ಆ ಮಗು ಬೇಗ ಕಲೀಲಿ ಅನ್ನೋ ಒಂದು ಪ್ರಯತ್ನ ಮಾಡಿದಾಗ ಆ ಮಗುಗೆ ಒತ್ತಡ ಆಗಿ ಆ ಕಲಿಕೆಯಲ್ಲಿ ಹಿಂದುಳಿಯಕ್ಕೆ ಚಾನ್ಸಸ್ ಜಾಸ್ತಿ.
ಡಾಕ್ಟ್ರೆ, ಇದಕ್ಕೆ ಏನಾದ್ರೂ ಚಿಕಿತ್ಸೆ ಅನ್ನೋದಿದೆಯಾ?
autism ಅನ್ನೋದು ಒಂದು ಮೆಡಿಕಲ್ ಕಂಡೀಷನ್ ಅನ್ನೋದಕ್ಕಿಂತ ಇದು ಒಂದು divergent neuro developmental divergent condition ಅಂತ ಅಂತ ಹೇಳಿದ್ರೆ ಒಂದು ಡಿಫರೆಂಟ್ ಆದ ಬೆಳವಣಿಗೆ ಅಷ್ಟೇ. ಈ ಒಂದು ಬುದ್ಧಿಮಾಂದ್ಯತೆ ಇಂಪ್ರೂವ್ ಮಾಡಲಿಕ್ಕೆ ಔಷಧ ಇಲ್ಲ, ಭಾಷೆನ ಇಂಪ್ರೂವ್ ಮಾಡ್ಲಿಕ್ಕೂ ಔಷಧ ಇಲ್ಲ, autism ಕಂಡೀಷನ್ ಕ್ಯೂರ್ ಮಾಡ್ಲಿಕ್ಕೂ ಔಷಧ ಇಲ್ಲ. ಔಷಧ ಸ್ವಲ್ಪ ಸ್ವಲ್ಪ ಮಟ್ಟಿಗೆ autism ಲಕ್ಷಣದಲ್ಲಿ ಜಾಸ್ತಿ ಸಿವಿಯರಿಟಿ ಇದ್ರೆ, ಅಂದ್ರೆ ಅದು ಲಕ್ಷಣ ಜಾಸ್ತಿ ಪ್ರಮಾಣದಲ್ಲಿದ್ರೆ ಅದನ್ನ ಸ್ವಲ್ಪ ಹತೋಟಿಗೆ ತಂದು ಈ ಎರಡು ಟ್ರೈನಿಂಗ್ ನ ಇಂಪ್ರೂವ್ ಮಾಡ್ಲಿಕ್ಕೆ ಕೊಡ್ಬೋದು ಹೊರತು autism ಅನ್ನೋದಕ್ಕೆ ಔಷಧ ಇಲ್ಲ. autism ಅನ್ನೋದಕ್ಕೆ ಟ್ರೈನಿಂಗೇ ಮುಖ್ಯವಾದದ್ದು. ಆ autism ಅಲ್ಲಿ ಈ ಮೂರು ಲಕ್ಷಣಗಳು, ಅವರ ಬುದ್ಧಿಶಕ್ತಿ, autism ಸಿಂಪ್ಟಮ್ ಸಿವಿಯರಿಟಿ ಮತ್ತೆ ಅವರ ಭಾಷೆ ಶಕ್ತಿ, ಇದ್ರ ಮೇಲೆ ನಾವು ಟ್ರೈನಿಂಗ್ ಕೊಡೋದೇ ಮುಖ್ಯ. ಎಷ್ಟು ಶಕ್ತಿ ಇದೆ ಅದ್ರ ಮೇಲೆ ಅವರ ಅಡಾಪ್ಟಬಿಲಿಟಿ ಬೆಳೀತಾ ಹೋಗುತ್ತೆ.
ಡಾಕ್ಟ್ರೆ, ಈ autism ಲಕ್ಷಣಗಳು ನೀವು ಹೇಳಿದ ಹಾಗೆ ಮಕ್ಕಳಲ್ಲಿ ಒಂಬತ್ತು ತಿಂಗಳ ನಂತರ ನಾವು ನೋಡಬಹುದು ಅಂತ ಹೇಳ್ತಾ ಇದ್ದೀರಾ. ದೊಡ್ಡವರಲ್ಲಿ ಕಾಣಿಸ್ಕೊಳ್ಳೋ ಪ್ರಮೇಯ ಇಲ್ವಾ?
ಇದು ಒಂದು ಬೆಳವಣಿಗೆಯ ಪರಿಸ್ಥಿತಿ. ಅದು ಒಂಬತ್ತು ತಿಂಗಳಾದ್ಮೇಲೆ ಕಂಡು ಬಂದ್ರೆ ಅದು ಮಗು ಜೊತೆ ಆ ವ್ಯಕ್ತಿ ಜೊತೆ ಅವರು ಬೆಳೀತಾ ಇರೋ ತರ ಇರುತ್ತೆ. ದೊಡ್ಡವರಲ್ಲೂ ಸಹ ಇದು ಇರುತ್ತೆ. autism ಅಥವಾ autism ಸ್ಪೆಕ್ಟ್ರಮ್ ಅನ್ನೋರು ಯಾವ ತರ ಅವರು ವಯಸ್ಸಾಗ್ತಾ ಹೋಗ್ತಾ ಇದೆ ಅದ್ರ ಪ್ರಕಾರನೇ ಅವರ ಒಂದು ಲಕ್ಷಣಗಳು ಟ್ರೈನಿಂಗ್ ಕೊಡೋ ಮುಖಾಂತರ ಕಮ್ಮಿ ಆಗ್ತಾ ಹೋಗುತ್ತೆ. ಬಟ್ ಆದ್ರೆ ಸ್ವಲ್ಪ ಲಕ್ಷಣಗಳು ಉಳ್ಕೊಳ್ಳುತ್ತೆ. ವಯಸ್ಸಾದವರಲ್ಲೂ ಸಹ ಈ autism ಸ್ಪೆಕ್ಟ್ರಮ್ ಇರೋರು, ಉದಾಹರಣೆಗೆ ಆಸ್ಪರ್ಜರ್ ಸಿಂಡ್ರೋಮ್ ಅಂತ ನಾವು ಹೇಳ್ತೀವಿ, ಇದರಲ್ಲಿ ಇವ್ರಿಗೆ ಈ autism ಲಕ್ಷಣಗಳು ಬಹಳ ಕಮ್ಮಿ ಪ್ರಮಾಣದಲ್ಲಿ ಇರುತ್ತೆ. ಅಂದ್ರೆ ಅವರಿಗೆ ಒಂದು ವಿಷಯದ ಬಗ್ಗೆ ಜಾಸ್ತಿ ಆಸಕ್ತಿ, ಫ್ರೆಂಡ್ಶಿಪ್ ಮಾಡ್ಕೊಳಕ್ ಬರೋದಿಲ್ಲ. ಉದಾಹರಣೆಗೆ ಅವರು ಹರೆಯದ ವಯಸ್ಸಿಗೆ ಬರ್ತಾರಲ್ಲ, ಆವಾಗಲೇ ಇದು ಗುರುತಿಸೋದು autism ಸ್ಪೆಕ್ಟ್ರಮ್ ಅಂತ, ಅಲ್ಲಿವರೆಗೆ ಗುರುತಿಸೋದಿಲ್ಲ. ಆ ವಯಸ್ಸಿಗೆ ಬಂದಾಗ ಬೇರೆ ಹುಡುಗರಿಗೆ ಫಿಲಂ ಬಗ್ಗೆ ಮಾತಾಡೋದು, ಸ್ಪೋರ್ಟ್ಸ್ ಬಗ್ಗೆ ಮಾತಾಡೋದು ಇಷ್ಟ ಆದ್ರೆ ಇವರಿಗೆ ಬರೀ ಒಂದು ಸ್ಪೆಸಿಫಿಕ್ ಆಗಿ ಜಿಯೋಗ್ರಫಿ ಬಗ್ಗೆ ಅಥವಾ ಒಂದು ಸೈನ್ಸ್ ಬಗ್ಗೆ ಇಂಟ್ರೆಸ್ಟ್ ಇರುತ್ತೆ. ಆವಾಗ ಅವರಲ್ಲೇ ಅನ್ಸುತ್ತೆ, ನಾನು ಇವ್ರ ತರ ಯಾಕೆ ಇಂಟ್ರೆಸ್ಟ್ ಇಲ್ಲ ಅಂತ. ಅವರು ಸಹ ಎಕ್ಸ್ಕ್ಲೂಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ಇವ್ರುಗಳು ದೊಡ್ಡ ದೊಡ್ಡ ಸೈಂಟಿಸ್ಟ್ ಆಗ್ತಾರೆ, ನಾರ್ಮಲ್ ಆಗಿ ಕೆಲಸ ಕಲಿತಾರೆ, ಬಟ್ ಅವ್ರಿಗೆ autism ಇದೆ ಅನ್ನೋದು ಒಂದು ಕಾರಣ. ಆದ್ರೆ ಯಾರಿಗೆ ಸ್ವಲ್ಪ ಜಾಸ್ತಿ ತೀವ್ರ ಇತ್ತು ಅವ್ರು ಬೆಳೀತಾ ಹೋದಾಗೆ ಅವ್ರಿಗೆ ಎಷ್ಟು ಬುದ್ಧಿಶಕ್ತಿ ಬರುತ್ತೆ ಮತ್ತೆ ಎಷ್ಟು ಮಾತು ಕಲಿತಾರೆ ಅದ್ರ ಮೇಲೆ ಆ ಲಕ್ಷಣಗಳು ಅವರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಉಳಿದಿರುತ್ತೆ. ಬಟ್ ಅವ್ರಿಗೆ ಎಷ್ಟು ಶಕ್ತಿ ಇದೆ ಅಷ್ಟು ಪ್ರಕಾರ ಅವರು ದಿನಚರಿನ ಮಾಡೋ ಶಕ್ತಿ ಬೆಳೆಸ್ಕೋತಾರೆ.
ಯಾವುದೇ ತಂದೆ ತಾಯಿ ಈ ಕಾರ್ಯಕ್ರಮವನ್ನ ಕೇಳಿದವರು ಮಕ್ಕಳಿಗೆ autism ಇದೆ ಅಂತ ಗೊತ್ತಾದ್ರೂ ಅವರು ಅದಕ್ಕೆ ಚಿಂತೆ ಪಡೋ ಅಗತ್ಯ ಇಲ್ಲ. ಅಂದ್ರೆ ಈ ಕೌಶಲ್ಯ ತರಬೇತಿ ಏನು ನೀವು ವೈದ್ಯರಾಗಿ ನೀಡ್ತೀರಾ ಅದನ್ನ ಅರ್ಥ ಮಾಡಿಕೊಂಡು ಮಕ್ಕಳ ಜೊತೆ ಅವರು ಸಂವಹನ ಸರಿಯಾಗಿ ಮಾಡಿದ್ರೆ, ಅವ್ರಿಗೆ ಟ್ರೈನ್ ಅಪ್ ಮಾಡಿದ್ರೆ ಅವ್ರು ಕೂಡ ಸೈಂಟಿಸ್ಟ್ ಆಗ್ಬೋದು ಅಂತ ಕೂಡ ಹೇಳ್ತಾ ಇದ್ದೀರಾ. ಸೊ ಎಷ್ಟು ಪಾಸಿಟಿವ್ ಆಗಿ ಹೇಳ್ತಾ ಇದ್ದೀರಾ. ಸೊ ಈ ಕಾರ್ಯಕ್ರಮ ಕೇಳಿದವ್ರಿಗೆ ನಿಜವಾಗ್ಲೂ ಅನ್ಸತ್ತೆ ಎಲ್ಲೋ ಒಂದು ದಾರಿ ಇದೆಯಪ್ಪ, ನಾವು ಅಂಜಿಕೊಳ್ಳೋ ಅಗತ್ಯ ಇಲ್ಲ ಸಮಾಜದಲ್ಲಿ, ಬೇರೆ ಮಕ್ಳ ತರ ನಮ್ಮ ಮಕ್ಳು ಕೂಡ ಬೇರೆ ಮಕ್ಳ ಜೊತೆ ಕಾಂಪೀಟ್ ಮಾಡೋ ಶಕ್ತಿಯನ್ನ ನಾವು ತುಂಬೋದು ಅಂತ ಅವ್ರಿಗೂ ಅನಿಸ್ತಾ ಇದೆ ಅನ್ಸುತ್ತೆ. ಇದರಲ್ಲಿ ಕುಟುಂಬದವ್ರು ಅಲ್ಲದೆ ಅಕ್ಕಪಕ್ಕದವರ ಪಾತ್ರನೂ ಇದೆ ಅಂತ ಅನ್ಸುತ್ತಾ ನಿಮ್ಗೆ?
ಈ ಕಾಂಪಿಟೇಷನ್ ಅನ್ನೋ ವರ್ಡ್ ಬಗ್ಗೆ ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಕಾಂಪಿಟೇಷನ್ ಅನ್ನೋದು ಒಂದು ದೊಡ್ಡ ಒತ್ತಡ ಆಗ್ತಾ ಇದೆ ಮಕ್ಕಳಲ್ಲಿ. ನಾವು ಮಕ್ಕಳಲ್ಲಿ ಕಾಂಪಿಟೇಷನ್ನು ಬೇರೆ ಮಕ್ಕಳು ಅನ್ನೋದಕ್ಕಿಂತ ಈ ಮಗು ಸ್ಪೆಷಲ್ಲು, ನಾವು ಸ್ಪೆಷಲ್ ಪೇರೆಂಟ್ಸ್ ಅಂತ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಬಹಳ ಒಂದು ಒಳ್ಳೆಯ ಏನಂತ ಹೇಳ್ಬೋದು, ಆ ಪರಿಸ್ಥಿತಿನ ನಿಭಾಯಿಸೋ ಶಕ್ತಿ ನಾವು ಆ ಪೇರೆಂಟ್ಸು ಬೆಳೆಸ್ಕೋಬಹುದು. ಎರಡನೇದು, ಈ ಸಹಾಯ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕು, ಬೆಳವಣಿಗೆ ಹಂತದಲ್ಲೂ ಬೇಕು, ವಯಸ್ಸಾದ್ಮೇಲೂ ಬೇಕು, ಕೊನೆ ಮೂಮೆಂಟ್ಗೂ ಬೇಕು. ಈ ಮಕ್ಕಳಲ್ಲಿ ಸ್ವಲ್ಪ ಆ ಸಹಾಯದ ಅವಶ್ಯಕತೆಗಳು ಜಾಸ್ತಿಯಾಗಿ ಸ್ಪೆಸಿಫಿಕ್ ರೀತಿಯಲ್ಲಿ ಬೇಕು. ಅದನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಒಂದಾದ್ರೆ, ಈ ಸಿಸ್ಟಮ್ಗಳನ್ನ ಹುಡುಕಿ ಅಲ್ಲಿ ಅಂತ ಒಂದು ಸಹಾಯನ ಪಡೆಯೋದ್ರಿಂದ ಬಹಳ ಹೆಲ್ಪ್ ಆಗುತ್ತೆ. ಉದಾಹರಣೆಗೆ ಈ ಮಗು ಸ್ಕೂಲ್ಗೆ ಹೋಗ್ಬೇಕು, ಸ್ಕೂಲಲ್ಲಿ ಎಲ್ಲ ಮಕ್ಕಳು ಮಾತಾಡ್ತಾರೆ, ಅವ್ರಿಗೆ ಸೋಷಿಯಲ್ ಇಂಟ್ರಾಕ್ಷನ್ ಏನು ಪ್ರಾಬ್ಲಮ್ ಇಲ್ಲ, ನಾರ್ಮಲ್ ಆಗಿ ಓದ್ತಾರೆ. ಈ ಮಗುಗೆ ಬುದ್ಧಿಶಕ್ತಿ ಇದೆ, ಬಟ್ ಮಾತಾಡ್ಲಿಕ್ಕೆ ಕಷ್ಟ ಇದೆ, ಮತ್ತೆ ಅವ್ರಿಗೆ ಸ್ವಲ್ಪ ಭಯ ಇದೆ. ಯಾರೋ ಒಬ್ರು ಶಾಡೋ ಟೀಚರ್ ಇರ್ತಾರೆ, ಆ ಮಕ್ಕಳಿಗೆ ಈ ಎರಡು ವಿಷಯಗಳಲ್ಲಿ ಸಹಾಯ ಮಾಡ್ತಾರೆ, ಅವರು ಸಹ ಹೊಂದಾಣಿಕೆ ಆಗ್ತಾರೆ. ಮುಖ್ಯವಾಗಿ ನಾನು ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಎಲ್ಲರಿಗೂ ಸಹ ವಿವಿಧ ಶಕ್ತಿಗಳಿದೆ, ಅದು ಡಿಫ್ರೆಂಟ್ ಪ್ರಮಾಣದಲ್ಲಿದೆ. ಕಾಂಪಿಟೇಷನ್ ಕಂಪ್ಯಾರಿಸನ್ಗಿಂತ ಆ ಮಗುವಿನ ಯುನೀಕ್ನೆಸ್ ಅನ್ನೋದನ್ನ ನಾವು ಗುರುತಿಸಿ ಅದಕ್ಕೆ ನಾವು ಬಹಳ ಗೌರವ ಕೊಡೋದು ಅವಶ್ಯಕತೆ. ಇಂಥ ಮಕ್ಕಳಲ್ಲಿ ಸಹಾಯದ ಅವಶ್ಯಕತೆ ಜಾಸ್ತಿ ಇದೆ, ಸಮಾಜದಲ್ಲಿ ಇದ್ರ ಬಗ್ಗೆ ತಿಳುವಳಿಕೆಯ ಅವಶ್ಯಕತೆ ಜಾಸ್ತಿ ಇದೆ. ಅವೆರಡು ಸಿಕ್ಕಿದ್ರೆ ಈ ಮಕ್ಕಳು ಸಹ ಬೆಳವಣಿಗೆಗೆ ಸಹಾಯ ಆಗುತ್ತೆ. ಇದು ಮುಖ್ಯವಾಗಿ ಪೇರೆಂಟ್ಸ್ ಅರ್ಥ ಮಾಡ್ಕೊಳ್ಳೋ ಅವಶ್ಯಕತೆ ಇದೆ.
ಡಾಕ್ಟರ್, ಇಷ್ಟೊತ್ತು ಎಷ್ಟು ಚೆನ್ನಾಗಿ ನಮ್ಮ ಪೋಷಕರು ಹೇಗಿರಬೇಕು, autism ಮಕ್ಕಳನ್ನ ಯಾವ ರೀತಿ ನೋಡ್ಕೋಬೇಕು, ಯಾವ ರೀತಿ ತರಬೇತಿ ಕೊಟ್ರೆ ತಮ್ಮ ಮಗು ಕೂಡ ಚೆನ್ನಾಗಿ ಓದಿ ಒಂದು ಒಳ್ಳೆ ಹುದ್ದೆಯನ್ನ ಪಡ್ಕೋಬಹುದು, ಸಮಾಜದಲ್ಲಿ ಒಳ್ಳೆಯ ಹೆಸರನ್ನ ಪಡಿಬಹುದು ಅನ್ನೋದನ್ನ ಹೇಳಿದ್ರಿ. ನಿಮ್ಮ ಕೊನೆಯ ಸಂದೇಶ ಅಂತೂ ನಮ್ಮ ಕೇಳುಗರಿಗೆ ಚೆನ್ನಾಗಿ ಮನದಟ್ಟ ಆಗುತ್ತೆ ಅಂತ ಅನ್ಕೊಳ್ತಾ ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಕಾರ್ಯಕ್ರಮಕ್ಕೆ ಬಂದು ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಮೇಡಮ್.
autism ಸ್ವಲೀನತೆ ಸಮಸ್ಯೆಯ ಲಕ್ಷಣಗಳು ಮತ್ತು ಪರಿಹಾರ ಈ ಕುರಿತು ನಿಮ್ಹಾನ್ಸ್ನ ಮಕ್ಕಳ ಮತ್ತು ಹದಿಹರೆಯದ ಮನೋವಿಜ್ಞಾನ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾ ರಾಜೇಂದ್ರ ಕೆಎಂ ಅವರೊಂದಿಗಿನ ಸಂದರ್ಶನವನ್ನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ನಿರ್ಮಲಾ ಎಸ್.
ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ.
ಇದುವರೆಗೂ ಪ್ರಸಾರವಾದ manochinthana ಕಾರ್ಯಕ್ರಮ akashavani bengaluru ಕೇಂದ್ರದ ಕೊಡುಗೆ.